Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಬದುಕಬೇಕೆಂಬ ಕಷ್ಟ ಸುಖ ನೋವು ನಲಿವು ಸಮಸ್ಯೆಗಳ ಸಾಗರದಲ್ಲಿ ಚಲಿಸುವ ನಮ್ಮ ದೋಣಿಯನ್ನು ಬೇರೆಯವರು ಚಲಾಯಿಸಿ ದಡ ಸೇರಿಸುತ್ತಾರೆ ಅನ್ನೋದು ಭ್ರಮೆ. ಅದು ಯಾವುದನ್ನು ನಂಬ್ಕೋಬಾರ್ದ್ರೆ ನಮ್ಮ ಬೇಡ, ಭ್ರಮೆ ಬೇಡ. ಬದುಕೆಂಬ ನಮ್ಮ ದೋಣಿಗೆ ನಾವೇ ನಾವಿಕರಾಗಬೇಕು. ದಡ ಸೇರಿಸುವ ಹೊಣೆ ನಮ್ಮದೇ ಆಗಿರಬೇಕೇ ಹೊರತು ಬೇರೆಯವ್ರು ಸೇರಿಸ್ತಾರೆ ಅನ್ನೋದನ್ನು ನಾವು ಅಂದ್ಕೋಬಾರ್ದು. ಯಾವತ್ತೂ ನಮ್ಮ ಒಂದು ಇದರಲ್ಲಿ ಇರಬೇಕೇ ಹೊರತು ಎಬಿಲಿಟಿನಲ್ಲಿ ಬೇರೆಯವರ ಮಾತಿನಲ್ಲಿ ನಡೆಯುತ್ತೆ, ಬೇರೆಯವರದ ಒಂದು ಇದಾಗತ್ತೆ ಅಂತ ಇನ್ನೊಬ್ಬರು ನಂಬಿ ನಾವು ಯಾವುದೂ ಮುಂದಕ್ಕೆ ಹೋಗಬಾರ್ದು. ನಮ್ಮದು ನಡೆಸ್ತೀನಿ, ನಾನು ತಾಕತ್ತಿದೆ, ಅವನಿಗೆ ಬಿಟ್ಟರು ನನಗೆ ತಾಕತ್ತಿದೆ ಅಂದರೆ ಮಾತ್ರ ಅದನ್ನು ನಾವು ಮಾತಾಡಬೇಕು, ಮುಂದೆ ಹೋಗಬೇಕು ಅನ್ನೋದನ್ನು ತಿಳಿಸುತ್ತೆ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಗೋವಿನಲ್ಲಿ ಇರೋ ಅಂಗಗಳ ಬಗ್ಗೆ 32 ಅಂಗಗಳಿದೆ. ಅಲ್ಲಿ ವಾಸಿಸುವ ದೇವತೆಗಳ ಬಗ್ಗೆ ತಿಳ್ಕೊಳ್ಳೋಣ. ಗೋವಿನ 32 ಅಂಗಗಳಲ್ಲಿ ವಾಸಿಸುವ ದೇವತೆಗಳು ತಲೆಯ ಮಧ್ಯಭಾಗದಲ್ಲಿ ಈಶ್ವರನು ವಾಸವಾಗಿದ್ದಾನೆ. ಈ ತಲೆಯ ಮಧ್ಯಭಾಗದಲ್ಲಿ ಈಶ್ವರ ವಾಸ ಆಗಿದೆ. ಹಣೆಯ ತುದಿಯಲ್ಲಿ ಪಾರ್ವತಿಯ ವಾಸ. ಹಣೆಯ ತುದಿಯಲ್ಲಿ ಪಾರ್ವತಿಯ ವಾಸ. ಮೂಗಿನಲ್ಲಿ ಸುಬ್ರಹ್ಮಣ್ಯ ವಾಸ. ಮೂಗಿನ ಹೊರಡೆಗಳಲ್ಲಿ ಕಂಬಲ ಮತ್ತು ಅಶ್ವತ್ಥರ ವಾಸ. ಕೋಡಿನ ಕೊಂಬು ಮೂಲಭಾಗದಲ್ಲಿ ಬ್ರಹ್ಮ ಮತ್ತು ವಿಷ್ಣುವಿನ ವಾಸ. ಕೋಡುಗಳ ತುದಿಯಲ್ಲಿ ಎಲ್ಲ ತೀರ್ಥ ಹಳ್ಳಿ ವಾಸ. ಕಿವಿಗಳಲ್ಲಿ ಅಶ್ವಿನಿ ಕುಮಾರರ ವಾಸ. ನೋಡಿ, ಅಶ್ವಿನಿ ಕುಮಾರರು ಕಿವಿನಲ್ಲಿ ವಾಸ ಮಾಡ್ತಾರೆ. ಕಣ್ಣುಗಳಲ್ಲಿ ಸೂರ್ಯ ಚಂದ್ರ ವಾಸ. ಹಲ್ಲುಗಳಲ್ಲಿ ಪ್ರಾಣಾಪಾಯ ನಾದಿ ಪ್ರಾಣಪಾನಾದಿ ಎಲ್ಲ ಬಾಯಿಗಳ ವಾಸ. ನಾಲಿಗೆಯಲ್ಲಿ ವರುಣನ ವಾಸ. ಗಂಡಸ್ಥಳಗಳಲ್ಲಿ ಮಾಂಸ ಮತ್ತು ಪಕ್ಷ ದೇವತೆಗಳ ವಾಸ. ತುಟಿಗಳಲ್ಲಿ ಸಂಧ್ಯಾದೇವತೆ ವಾಸ. ಕುತ್ತಿಗೆಯಲ್ಲಿ ಇಂದ್ರನ ವಾಸ. ಹೃದಯದಲ್ಲಿ ಸಾಧ್ಯ ದೇವಗುಣಗಳ ನಾಶ ವಾಸ. ತೊಡೆಯಲ್ಲಿ ಧರ್ಮದೇವತೆಯ ವಾಸ. ಕಾಲಿನ ಗೊರಸುಗಳ ಮಧ್ಯದಲ್ಲಿ ಗಂಧರ್ವ ದೇವತೆಯ ವಾಸ. ಗೊರಸುಗಳ ತುದಿಯಲ್ಲಿ ಸರ್ಪದೇವತೆಯ ವಾಸ. ಗೊರಸುಗಳ ಪಕ್ಕದಲ್ಲಿ ಅಪ್ಸರೆಯ ವಾಸ. ಬೆನ್ನಿನಲ್ಲಿ ರುದ್ರರ ವಾಸ. ಎಲ್ಲ ಸಂಧಿಗಳಲ್ಲಿ ಅಷ್ಟವಸುಗಳ ವಾಸ. ಬಾಲದಲ್ಲಿ ಸೋಮದೇವತೆಯ ವಾಸ. ಹೊಟ್ಟೆಯಲ್ಲಿ ದ್ವಾದಶ ಆದಿತ್ಯರ ವಾಸ. ರೋಮಗಳಲ್ಲಿ ಸೂರ್ಯನ ಕಿರಣಗಳ ವಾಸ. ಗೋಮೂತ್ರದಲ್ಲಿ ಗಂಗೆಯ ವಾಸ. ಗೋಮಯದಲ್ಲಿ ಯಮುನೆಯ ವಾಸ. ಹಾಲಿನಲ್ಲಿ ಸರಸ್ವತಿಯ ವಾಸ.
ಮೊಸರಿನಲ್ಲಿ ನರ್ಮದೆಯ ವಾಸ, ತುಪ್ಪದಲ್ಲಿ ಅಗ್ನಿಯ ವಾಸ, ಗೋವುಗಳ ಕೂದಲುಗಳಲ್ಲಿ 33 ಕೋಟಿ ದೇವತೆಗಳ ವಾಸ. ಬಾ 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 ಬಾ, ನೋಡಿ, 33 ಕೋಟಿ ದೇವತೆಗಳು ಆ ಕೂದಲಲ್ಲಿ ಇರ್ತಾರಂತೆ, ಗೊತ್ತಾಯ್ತಾ? ಆ ದೇವತೆಗಳು 33 ದೇವತೆಗಳು ಆ ಒಂದು ಕೂದಲಿನಲ್ಲೇ ಇರ್ತಾರೆ ಅಂತ ಇದರಲ್ಲಿ ನಾವು ತಿಳ್ಕೊಂಡು, ಗೊತ್ತಾಯ್ತಾ? ನಾವು ಸ್ತನಗಳಲ್ಲಿ 4 ಸಾಗರಗಳ ವಾಸ, ಉದರದಲ್ಲಿ ಪೃಥ್ವಿ ದೇವತೆಗಳ ವಾಸ, ಸಗಣಿ ಇಡುವ ಜಾಗದಲ್ಲಿ ಮಹಾಲಕ್ಷ್ಮಿ ವಾಸ, ಸಗಣಿ ಇಡುವ ಜಾಗದಲ್ಲಿ ಮಹಾಲಕ್ಷ್ಮಿ. ಇಡೀ ಬ್ರಹ್ಮಾಂಡವನ್ನೇ ದೇಹದಲ್ಲಿ ಹೊಂದಿರುವ ಗೋವಿನ ರಕ್ಷಣೆ ನಮ್ಮದು ಹೊಣೆ ಆಗಬೇಕು. ಗೋವಿಗೆ ಯಾವತ್ತೂ ನಾವು ರಕ್ಷಣೆ ಕೊಡಬೇಕು. ನಾವು ಹಿಂದೂಗಳಾಗಿ ನಾವು ಯಾವತ್ತೂ ಅದಕ್ಕೆ ನಮ್ಮ ದೇವತೆ ಅದು ನಾವು ತಿಳ್ಕೋಬೇಕು. ಯಾರು ಹಿಂಸೆ ಮಾಡ್ತಾಯಿದ್ರೆ ಅದನ್ನು ತಪ್ಪಿಸೋದನ್ನು ಕಲಿಬೇಕೇ ಹೊರತು ನಾವು ಸಹ ಹಿಂಸೆ ಮಾಡಬಾರ್ದು ಗೋವಿಗೆ. ಅದನ್ನು ಸಾಕಿ ನಿಜವಾಗ್ಲೂ ಅಮೃತ ಕೊಡುತ್ತೆ ಅದು, ಅಲ್ವಾ? ನಮ್ಗೆ ಯಾವುದು ವೇಸ್ಟ್ ಮಾಡಾಗಿಲ್ಲ ಅದರಲ್ಲಿ, ಆ ಗೋವಿನ ಇದರಲ್ಲಿ ಯಾವುದು ನಾವು ವೇಸ್ಟ್ ಮಾಡಾಗಿಲ್ಲ. ಒಂದು ಹಸು ಸಾಕಿ ನಾವು ಅದಕ್ಕೆ ಸೇವೆ ಮಾಡಿದ್ರೆ ಎಲ್ಲ ದೇವತೆಗಳನ್ನ ನಾವು ಪೂಜೆ ಮಾಡ್ದಾಗೆ, ಗೊತ್ತಾಯ್ತಾ? ಒಂದು ಗೋವಿಗೆ ಒಂದು ದಿನ ಒಂದು ಅಕ್ಕಿ, ಬೆಲ್ಲ, ಬಾಳೆಹಣ್ಣು, ಒಂದು ಮೇವು ತಂದು ಹಾಕಿದ್ರೆ ಅದಕ್ಕೆ ಎಷ್ಟೋ ಪುಣ್ಯ ಬರುತ್ತೆ. ಒಂದು ನೀರಿಡಿ, ಕಷ್ಟದಲ್ಲಿ ಕೂಗಿದಾಗ ನೀರಿಡಿ, ಒಳ್ಳೆ ನಿಮಗೆ ಏನು ಬೇಕೋ ಕರುಣಿಸ್ತಾನೆ ಅದಕ್ಕೆ, ಗೊತ್ತಾಯ್ತಾ? ಅಂತ ಗೋವನ್ನ ನಾವು ರಕ್ಷಣೆ ಮಾಡೋದು ನಮ್ಮಗಳ ಕರ್ತವ್ಯ. ಇವತ್ತು ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 12-11-2025 ಬುಧವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತೀಕ ಮಾಸ, ಕೃಷ್ಣಪಕ್ಷ, ತಿಥಿ ಅಷ್ಟಮಿ ರಾತ್ರಿ 3:46, ನಕ್ಷತ್ರ ಆಶ್ಲೇಷ, ಮಳೆ ವಿಶಾಖ 2ನೇ ಪಾದ, ರಾಹುಕಾಲ 12:07ರಿಂದ 1:34, ಕುಳಿಕ ಕಾಲ 10:40ರಿಂದ 12:07, ಯಮಗಂಟ ಕಾಲ 7:40ರಿಂದ 9:13. ಇವತ್ತು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿದ್ದರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಲು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.